ಗಲಘಟಗಿ ತಾಲೂಕಿನ ಬಗರ್ ಹುಕುಂ ಸಾಗುವಳಿದಾರರ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಮತ್ತು ಕಿರುಕುಳವನ್ನು ತಕ್ಷಣ ನಿಲ್ಲಿಸಿ ಸೂಕ್ತ ರಕ್ಷಣೆ ಒದಗಿಸಿ ಸಾಗುವಳಿದಾರರಿಗೆ ಸಾಗುವಳಿಯ ಹಕ್ಕುಪತ್ರವನ್ನು ನೀಡುವಂತೆ ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯವರು ಜಿಲ್ಲಾಧಿಕಾರಿಗಳ ಕಚೇರಿಯ ಎದುರು ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಮನವಿಯನ್ನು ಅರ್ಪಿಸಿದರು ಈ ಬಗರು ಕುಂ ಸಾಗೋಳಿದ ಅವರು ಏನೊಂದು ಎರಡರಿಂದ ಮೂರು ಎಕರೆ ಸಾಗುವಳಿ ಮಾಡಿಕೊಂಡು ಬದುಕ್ತಾ ಇದ್ದಾರ ಇಂಥವರನ್ನು ಒಕ್ಕಲೆಬಿಸಿ ಈ ಜಮೀನನ್ನು ಸರ್ಕಾರ ತ ತಗೋಬೇಕು ಅವರನ್ನು ನಮ್ಮ ಕೈಯಲ್ಲಿ ಹಾಳಾಗಿ ದುಡಿಸುವಂತ ವ್ಯವಸ್ಥೆ ಮಾಡಬೇಕನ್ನುವಂಥ ಒಂದು ಹುನ್ನಾರ ಇಟ್ಟುಕೊಂಡು ಕೆಲವೊಂದು ಅಲ್ಲಿ ಕಂದಾಯ ಇಲಾಖೆ ಅಧಿಕಾರಿಗಳು ಕೂಡ ಶಾಮೀಲಾಗಿ ಇಲ್ಲ ಸಲ್ಲದ ಆರೋಪವನ್ನು ಈ ಬಗರ ಕುಂ ಮೇಲೆ ಏರಿ ಕೆಲವೊಂದು ಅಧಿಕಾರಿಗಳು ನಾನು ಮೇಲೆ ಸೆಕ್ಷನ್ ಹಾಕಿ ತಾಲೂಕಾ ನ್ಯಾಯಾಲಯ ಮತ್ತು ಜಿಲ್ಲಾ ನ್ಯಾಯಾಲಯ ಮತ್ತು ಸ್ಟೇಟ್ ಗೋ ಅದು ಭೂಗು ಕಂಬಳಿಕೆ ನಿಗಮ ಬೆಂಗಳೂರು ಇದ್ದಲ್ಲಿ ಕೆಲವೊಂದು ಕೇಸ್ ದಾಖಲಿಸಿ ದಲಿತ ಮಹಿಳೆಯರನ್ನು ಒಂದು ನಾನಾ ಥರ ಮನಸ್ಸಿಗೆ ಹಿಂಸೆ ಕೊಡೋದಲ್ಲಿ ಮುಂದಾಗಿದ್ದಾರೆ ಅದಕ್ಕೆ ಅಂಥ ನಾಚಿಕೆಟ್ಟ ಅಧಿಕಾರಿಗಳು ಕಲಗಟ್ಟಿಗೆ ತಾಲೂಕಿನಲ್ಲಿ ಇರಬಾರ್ದು ಒಂದೇದು ಎರಡನೇದಾಗಿ ನಮ್ಮ ಸಾಗುವಳಿ ಜಮೀನು ಏನು ಬದುಕ್ತಾ ಇದ್ದಾರೆ ಸರ್ಕಾರಿ ಜಮೀನು ಅದು ಸರ್ಕಾರಿ ಜಮೀನು ಬಡವರ ಜಮೀನು ಅದನ್ನು ಸರ್ಕಾರಿ ಅಧಿಕಾರಿಗಳು ರಕ್ಷಣೆ ಮಾಡಬೇಕು ಬಡವರನ್ನು ರಕ್ಷಣೆ ಮಾಡಬೇಕು ಬಡವ್ರನ್ನ ಆ ಗ್ರಾಮದಲ್ಲಿ ನಮ್ಮದಿಂದ ಬದುಕಲು ಆದ್ಯತೆ ಕೊಡಬೇಕು ಇದನ್ನು ಬಿಟ್ಟು ಏನು ಅವ್ರ ಅಪ್ಪನ ಅಸ್ತಿ ಕೇಳಕ್ಕೆ ಹೋಗಿಲ್ಲ ನಮ್ಮ ಜನ ನಲ್ವತ್ತು ಎಕರೆ ಐವತ್ತು ಎಕರೆ ನೂರು ಎಕರೆ ಅಸ್ತಿವನರು ಅವರು ಮೇಲೆ ಒಂದಿಷ್ಟು ಮಂದಿ ಗುಂಪು ಮಾಡಿಕೊಂಡು ಈ ಜನರು ಹೊರಗೆ ಹಾಕಾಕ ಇವ್ರನ್ನೆಲ್ಲರೂ ತಮ್ಮ ಹೊರಗಲೆ ಹೊಲದಲ್ಲಿ ಅವ್ರು ಧನಕಾರ ಕಾಯೋಕ ಅವ್ರ ಹೊಲ ಕೆಲಸ ಇಟ್ಕೋಬೇಕು ಅನ್ನುವಂಥ ಒಂದು ಹುನ್ನಾರ ರೂಪಿಸ್ಕೊಂಡು ಕೆಲವೊಂದು ಮಂದಿ ಮತದಿಂದ ಇವ್ರನ್ನೇನು ಒಕ್ಕಲೆ ಸಾಕುತಾರೆ ಅವ್ರ ಅಪ್ಪ ಅಪ್ಪ ಅವ್ರ ಅಪ್ಪನ ಅಸ್ತಿ ನಮ್ಮ ಜನ ಕೇಳಕ್ಕೆ ಸರ್ಕಾರ ಅಸ್ತಿ ಕೇಳಕ್ಕೆ ಅಧಿಕಾರಿಗಳು ಅಧಿಕಾರಗಳು ಮರ್ಯಾದಿಂದ ಈ ನಮ್ಮ ಜನರಿಗೆ ಅಕ್ಪತ್ರ ಕೊಡೋಕೆ ಮುಂದಾಗಬೇಕು ಇಲ್ಲವೋ ಆದರೆ ಈ ಸರ್ಕಾರದೇ ಇರುತ್ತೆ ಕೆಲವೊಂದು ಅಧಿಕಾರಿಗಳೇ ಇರುತ್ತೆ ಅದರ ಏನೋ ಒಂದು ಸಂಘಮತದಿಂದ ಇವ್ರ ಮೇಲೆ ದಬ್ಬಳಿಕೆ ಮಾಡ್ತಾ ಇದ್ದಾರೆ ಮಹಿಳೆಯರು ಹೊಲದಲ್ಲಿ ಒಬ್ಬೊಬ್ಬರ ಕೆಲಸ ಮಾಡೋ ಹೋಗಿ ಅವ್ರು ವಿಡಿಯೋ ಮಾಡ್ಕೊಳ್ಳೋದು ಅವ್ರ ಫೋಟೋ ತೆಗೆಯೋದು ಅವ್ರಿಗೆ ಏನೇನೋ ಅವಾಚ್ಯ ಶಬ್ದದಿಂದ ಮಾತಾಡೋದು ಇಂಥವೆಲ್ಲ ಕಲಗಡ್ಡಿ ತಾಲೂಕಿನಲ್ಲಿ ನಡೆದವು ಅದು ಆಗದಂಗೆ ನೋಡ್ಕೊಂತ ಹೋದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇವತ್ತೊಂದು ಮನವಿಯನ್ನು ಕಡಕೊತೇವೆ ಕಲಗಟ್ಟಿಗೆ ಕಂದಾಯ ಅಧಿಕಾರಿಗಳು ಕೆಲವೊಂದು ಅಧಿಕಾರಿಗಳು ಅವರು ಕೂಡ ಶಾಮೀಲದಾರೆ ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ವಿನಂತಿ ಮಾಡ್ಕೊಳ್ಳೋದೇನೆಂದರೆ ಕೂಡಲೇ ನಮ್ಮ ಜಮೀನು ಸಾಗುವಳಿದಾರರ ಮೇಲೆ ಯಾರೂ ಅಧಿಕಾರಿಗಳು ಹೋಗ್ತಕ್ಕದ್ದಲ್ಲ ಸವರ್ಣಿಯರು ಅಲ್ಲೇ ಹೋಗತಕ್ಕದ್ದಲ್ಲ ಸರ್ಕಾರಿ ಜಮೀನದಲ್ಲಿ ಸರ್ಕಾರಿ ಬಗರ್ಕು ಕಾನೂನಾತ್ಮಕವಾಗಿ ಅದಾರ ಕಾನೂನು ಉಲ್ಲಂಘನೆ ಮಾಡಿ ಆಗಿಲ್ಲ ಸರ್ಕಾರದ ಲೆವೆಲ್ ತೀರ್ಮಾನ ನಡೆದೈತಿ ಸರ್ಕಾರ ತೀರ್ಮಾನ ಮಾಡಬೇಕು ಹಕ್ಕಪತ್ರ ಕೊಡಬೇಕು ಮತ್ತು ನ್ಯಾಯಾಲಯದಲ್ಲಿ ನಡೆದೈತಿ ನ್ಯಾಯಾಲಯ ತಡೆಯಾಜ್ಞೆನೂ ಕುಡೈತಿ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ಧಾರವಾಡ ತಡೆ ಆಜ್ಞೆ ನೀಡಿದ್ರು ಕೂಡ ಏ ಸರ್ಕಾರಿ ಆಸ್ತಿ ಮೇಲೆ ಏನು ಸ್ಟೇ ಕೊಡ್ತಾರೋ ಯಾವ ತಡೆಯದನ್ನೇ ಕೊಡ್ತೈತಿ ಯಾವ ಹೇಳ್ತಾನಂತ ಒಂದು ಒಂದು ಏನೋ ತಪ್ಪು ಗೈಡೆನ್ಸ್ ಅಲ್ಲಿ ಜನರಿಗೆ ತುಂಬಿ ಇವೆಲ್ಲ ಸಾಗುಳಿದ್ರ ಮೇಲೆ ಒಂದು ದೌರ್ಜನ್ಯ ನೆಡುವಲ್ಲಿ ಅಧಿಕಾರ ಕೈ ಜೋಡ್ಸಕ್ಕೊಂತಾರೆ ಅದಕ್ಕೆ ಧಾರವಾಡ ಜಿಲ್ಲಾಧಿಕಾರಿಗಳು ಆ ರೀತಿ ಆಗದಂತೆ ಕೂಡಲೇ ಇವತ್ತಿನ ಮನವಿಯನ್ನು ನಮ್ಮ ಮನವಿ ತಗೊಂಡು ಸರ್ಕಾರಕ್ಕೆ ಸಾಗುವಳಿ ಚೀಟಿ ಮಂಜೂರು ಮಾಡುವಂತೆ ಸರ್ಕಾರಕ್ಕೂ ಬರೀಬೇಕು ಜೊತೆಗೆ ಸಾಗುಳಿದಾರಿಗೆ ಸಂಪೂರ್ಣ ರಕ್ಷಣೆ ನೀಡಬೇಕು ಒಂದೇಳೆ ಈ ಸಾಗುವಳಿದಾರ ಮೇಲೆ ರಕ್ಷಣೆ ನೀಡಲಿಲ್ಲ ಅಂದರೆ ಅವ್ರನ್ನ ಒಕ್ಕಲೆಬ್ಬಸುವಲ್ಲಿ ಮುಂದಾದ್ರೆ ಅಲ್ಲಿ ಪೀಕಿ ಏನಾರ ಹಾಳಾದ್ರೆ ಅವ್ರ ಮೇಲೆ ಏನು ದೌರ್ಜನ್ಯ ಆದರೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಕಲಗಡಿ ತಾಲೂಕಾ ಕಂದಾಯ ಅಧಿಕಾರಿಗಳು ಕಾರಣ ಹೇಳಿ ನಾವು ಉಗ್ರ ಸ್ವಲ್ಪ ಅವರಾತ್ರಿ ಧರಣಿ ಧಾರವಾಡ ಜಿಲ್ಲಾ ಕಚೇರಿ ಮುಂದೆ ತೊಂದರೆ ಅಂತ ಎಚ್ಚರಿಕೆಯನ್ನು ಹೇಳುತ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ಮಾದರ್ ಜಿಲ್ಲಾ ಸಂಚಾಲಕರು ಕರ್ನಾಟಕ ದಲಿತ ಸಮಿತಿ ಧಾರವಾಡ ಧಾರವಾಡ ಜಿಲ್ಲಾಧಿಕಾರಿ ನಾವು ಏನು ಮನವಿ ಮಾಡ್ಕೊತಾ ಇದ್ದೀವಿ ಈ ರಾಜ್ಯದಲ್ಲಿ ಈ ದೇಶದಲ್ಲಿ ಒಂದು ಕಡೆ ಒಬ್ಬ ವಿದ್ಯಾರ್ಥಿ ಶಿಕ್ಷಣ ಮುಗಿಸಿ ಊರಿಗೆ ಬಂದರೆ ಸ್ವಲ್ಪ ಜೋರಾಗಿ ನೀ ನೀನ್ ಯಾರು ಜಾಸ್ತಿಯಿಂದ ನೀ ದಲಿತನದಿ ನೀನು ಯಾಕೆ ಶಿಕ್ಷಣ ಮಾಡಿದೆ ನೀ ಯಾಕೆ ಎಲ್ಲರ ಭೀ ಮುಗಿಸಿದೆ ಈ ಥರ ಮಟ್ಟದಿಂದ ಒಂದು ಕಡೆ ಮಾತಾಡ್ತಾರೆ ಯಾದಗಿರಿ ಜಿಲ್ಲೆಯಿಂದ ಈ ತರ ಒಂದು ಸುದ್ದಿ ಅನ್ನೋದು ಇವತ್ತು ರಾಜ್ಯಾದ್ಯಂತ ಒಂದು ಮಾಧ್ಯಮದ ಮುಖಾಂತರ ಹಲವಾರು ಕಡೆ ಈ ಮಾಧ್ಯಮದ ವರದಿಯಾಗಿತ್ತು ಅದೇ ರೀತಿಯಾಗಿ ನಿನ್ನೆ ಮೊನ್ನೆ ಏನು ಚಾಮರಾಜನಗರದಲ್ಲಿ ಒಬ್ಬ ದಲಿತ ಮಹಿಳೆ ಶಾಲಿ ಬಿಸಿ ಊಟನಿರ್ತಕ್ಕಂಥ ಒಂದು ಮಹಿಳೆ ಶಾಲೆಯನ್ನು ಸೇರಿದ್ರೆ ಅಲ್ಲಿ ಆ ಇಪ್ಪತ್ತು ಇಪ್ಪತ್ತಾರಿಗೆ ಇರ್ತಕ್ಕಂಥ ವಿದ್ಯಾರ್ಥಿಗಳು ಎಲಸಿ ಕಿತ್ಕೊಂಡು ಬೇರೆ ಕಡೆ ಶಾಲೆಗೆನ ಏನು ಬೇರೆ ಶಾಲೆಯನ್ನು ಬಿಟ್ಟು ಬೇರೆ ಕಡೆ ಹೋಗ್ತಾರೆ ಈ ರೀತಿ ರಾಜ್ಯದಿಂದ ಸುಮಾರು ಹಲವಾರು ವಿಚಾರಗಳು ದಲಿತರ ಮೇಲೆ ಹಾಗೂ ಹಿಂದೂದರ ಮೇಲೆ ಅನ ಅಸಂಖ್ಯಾತ ದೌರ್ಜನ್ಯಗಳು ದಬ್ಬಾಳಿಕೆಗಳು ಅತ್ಯಾಚಾರಗಳು ಈ ಥರ ಎಲ್ಲ ಸೃಷ್ಟಿಯಾದರೂ ಕೂಡ ಸರ್ಕಾರ ಇದಕ್ಕೆ ಗಮನ ಇಲ್ಲ ಒಂದು ಕಡೆ ಈಗ ಸುಮಾರು ಎರಡು ವರ್ಷಗಳಿಂದ ಏನು ಧಾರವಾಡ ಜಿಲ್ಲೆ ಕಲಗಡಿ ತಾಲೂಕಿನ ಸುದ್ದಗಟ್ಟಿ ಮತ್ತು ಗಂಜಿಗಟ್ಟಿ ಮತ್ತು ಸುಸಟ್ಟಿ ಕಪ್ಪ ಗ್ರಾಮದಲ್ಲಿ ಏನು ಕಡುಬಿಡವರು ಒಂದು ತನ್ನ ತಂದೆ ತಾಯಿ ಹೆಂಡತಿ ಮಕ್ಕಳ ಜೊತೆ ಏನು ಉಪಜೀವನ ಏನು ಒಂದು ಗೊಬ್ಬರ ಸಾಗುವಳಿ ಮಾಡ್ಕೊಂಡು ಏನು ಉಪಜೀವನ ಕಟ್ಕೊಂಡಿದಾರಲ್ಲ ಅವ್ರ ಮೇಲೆ ನಿರಂತರವಾಗಿ ದೌರ್ಜನ್ಯ ದಬ್ಬಾಳಕಳೆ ನಡೆದರು ಇದಕ್ಕೆ ಮೂಲ ಏನು ಕಾರಣಪ್ಪ ಅಂತಂದ್ರೆ ಕೆಲವರು ಪತ್ತ ಹಿತಾಸಕ್ತಿಗಳು ಏನು ಅಧಿಕಾರಿಗಳೊಂದಿಗೆ ಶಾಮೀಲಾಗಿ ಅವರ ಮುಖಾಂತರ ಏನು ಕಾನೂನು ಅರಿವಿಲ್ಲದೆ ಇವತ್ತು ಅದು ಆ ದಲಿತರ ಮೇಲೆ ನಿರಂತರವಾಗಿ ದಬ್ಬಾಣಿಕೆಯನ್ನು ಏನು ನಡೀತದಲ್ಲ ಅದು ಸಂಪೂರ್ಣವಾಗಿ ಈ ಅದು ಬಂದಾಗಬೇಕು ಮತ್ತು ಸರ್ಕಾರ ಇದರ ಮೇಲೆ ಹೆಚ್ಚುವರಿಯಾಗಿ ಒತ್ತಡ ತರಬೇಕಂತ ನೀವು ವಿನಂತಿ ಮಾಡ್ಕೊಳ್ತೀನಿ ಅದೇ ರೀತಿ ಈಗ ಏನು ಸದ್ಯದಲ್ಲಿ ಕೆಲವೊಂದು ರೈತರು ಏನು ಬಗಲ್ಕುಂಪ ಸಾಗಳ ಮುಖಾಂತರ ಏನು ಸಾಗೋಳಿ ಮಾಡಿದಾರಲ್ಲ ಅವರು ಸಾಗುವಳಿ ಮಾಡತಕ್ಕಂಥ ಎಲ್ಲ ಭೂಮಿಗಳಿಗೆ ಅವಕಾಶ ಮಾಡಿಕೊಡ್ಬೇಕು ಮತ್ತು ಈ ಬಗರು ಭೂಮಿಗಳು ಸಾಗೋದಾರರ ಮೇಲೆ ಯಾವುದೇ ರೀತಿ ದೌರ್ಜನ್ಯ ನಡೆದಂತೆ ನಾವು ಸೂಕ್ತ ಸೂಕ್ತದಲ್ಲಿ ಕ್ರಮ ಕ್ರಮ ಕೈಗೊಳ್ಳಬೇಕಂತ ಹೇಳಿ ಮಾಧ್ಯಮಕ್ಕೂ ಅಂತ ನಾವು ಮನೆ ಬಿಟ್ಟು ಜೈ ಭೀಮ್ ಜಯ ಭಾರತ ಎಷ್ಟು ಎಕರೆ ಇದು ಮಾಡೋದರಲ್ಲಿ ಸರ್ ಸುಮಾರು ಅವರು ಒಂದು ಒಂದೊಂದು ಕುಟುಂಬದವರು ಎರಡು ಎರಡು ಎಕರೆಯಿಂದ ನಾಲ್ಕೂವರೆ ನಾಲ್ಕೂವರೆ ಎಕರೆ ಗಟ್ಟಲೆ ಅವರು ಮೂರು ಎಕರೆ ಎರಡು ಎಕರೆ ಇದೆ ಈ ರೀತಿ ಎಲ್ಲ ಸಾಗುವಳಿ ಮಾಡ್ಕೊಂಡ್ರೆ ಸರ್ ಎಷ್ಟೇ ಮಂದಿ ರೈತರಲ್ಲಿ ಸುಮಾರು ಗಂಜಿಗಟ್ಟಿ ಕ್ಷೇತ್ರದಲ್ಲಿ ಸುಮಾರು ಅಲ್ಲಿ ಒಂದು ನಲವತ್ತೈದು ಜನ ಆಮೇಲೆ ಸುತ್ತಕಟ್ಟೆ ಗ್ರಾಮದಲ್ಲಿ ಅಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಜನ ಆಮೇಲೆ ಸುರಸಟ್ಟಿ ಕುಟುಂಬದಲ್ಲಿ ಅಲ್ಲಿ ಒಂದು ಇಪ್ಪತ್ತು ಕುಟುಂಬಗಳು ಇದೇ ರೀತಿ ಕಾಲಕದಲ್ಲಿ ಸುಮಾರು ಜನ ಈಗ ಭೂಮಿಯಲ್ಲಿ ಸಾಗುವಳಿ ಮಾಡ್ತಿದ್ದಾರೆ ಅವ್ರ ಮೇಲೆ ಯಾವುದೇ ರೀತಿಯಲ್ಲಿ ದೌರ್ಜನ್ಯ ಆಗೋದಂತೇಳಿ ತಮ್ಮ ತಮ್ಮಲ್ಲಿ ಮಾಧ್ಯಮ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ಕೊತ ಇದೀನಿ ಜಯ ಜಯ ನನ್ನ ಹೆಸರು ಸುರೇಶ್ ದೊಡ್ಮನಿ ಎಸ್ ಎಸ್ ವಿದ್ಯಾರ್ಥಿ ಒಕ್ಕೂಟ ಜಿಲ್ಲಾ ಸಚಿವರು ಧಾರವಾಡ ಜಿಲ್ಲೆ ಕಲಗಡಿ ತಾಲೂಕಾ ಗಂಜಿಗಟ್ಟಿ ಸುತ್ತಗಟ್ಟಿ ಸೋಳಶೆಟ್ಟಿಕೊಪ್ಪ ಕೊಪ್ಪ ಮತ್ತು ಸುಳಿ ಸುಳಿ ಸೂಳಿಕೆರೆ ಸುಳಿಕಟ್ಟಿ ಸೂಳಿಕಟ್ಟಿ ಇಲ್ಲಿ ಇರ್ತಕ್ಕಂಥ ಬಂಗರಗುಸಾಳದವರು ನೂರಾರು ಸಂಖ್ಯೆಯಲ್ಲಿ ಸುಮಾರು ನಲವತ್ತರಿಂದ ಐದು ವರ್ಷದಿಂದ ಸಾಗುವಳಿ ಮಾಡ್ತಾ ಇದ್ದಾರೆ ಒಂದು ಅಲ್ಲಿರ್ತಕ್ಕಂಥ ಬಲಾಢ್ಯ ರೈತರು ಬಲಾಢ್ಯ ಸುಮಾರು ಮೂವತ್ತು ನಲವತ್ತು ಎಕರೆ ಜಮೀನು ಇರ್ತಕ್ಕಂಥ ರೈತರು ಅವರಿಗೆ ತಮ್ಮ ಜಮೀನುಗಳ್ನೂ ಬೇಕು ಅವ್ರ ದನಗಳ ಮೆಸಿಗೆ ನೂರಾರು ಎಕರೆ ಸಾಗುವಳಿನೂ ಬೇಕು ಜೊತೆಗೆ ಸ್ಮಶಾನಕ್ಕೆ ಬೇಕಂತೇಳಿ ಅಧಿಕಾರಿಗಳ ಮುಂದೆ ಗಲಾಟೆ ಮಾಡಿ ಅಲ್ಲಿ ಭಗದ ಸಾಂತ್ರನ ಒಕ್ಕಲಿಪ್ ಸಿಕ್ಕತ್ತಾರೆ ಅದು ತಮಗೆಲ್ಲರಿಗೂ ಗೊತ್ತಿರಬೇಕು ಕಂದಾಯ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತಾರು ಉಪಕಲಂ ತೊಂಬತ್ನಾಲ್ಕು ಸಿ ತೊಂಬತ್ನಾಲ್ಕು ಸಿ ಸಿ ರನ್ವಯ ಕರ್ನಾಟಕ ಸರ್ಕಾರ ಈಗಾಗಲೇ ಒಂದು ಸಲ ಗ್ರಾಮೀಣ ಭಾಗದಲ್ಲಿ ಕೃಷಿ ಕೂಲಿಕಾರರು ಏನಾದರೂ ಅದು ಅರಣ್ಯ ಇರಲಿ ಅಥವಾ ಕಂದಾಯ ಇರಲಿ ಯಾವುದೇ ಭೂಮಿನ ಅಕ್ರಮ ಸಾಗುವಳಿ ಮಾಡ್ತಿದ್ರೆ ಅವ್ರಿಗೆ ಒಂದು ಸಲ ನಾಲ್ಕು ಎಕರೆವರೆಗೂ ಪಟ್ಟ ಹಂಚಿಕೆ ಮಾಡಬೇಕಂತ ತೀರ್ಮಾನ ಆಗಿದೆ ಇದಕ್ಕೆ ಸಂಬಂಧಪಟ್ಟ ಕಂದಾಯ ಸಚಿವರು ಮತ್ತು ಅರಣ್ಯ ಸಚಿವರು ಹೇಳಿಕೆಯನ್ನು ಕೊಟ್ಟಾರ ಮತ್ತು ಮೂರು ತಿಂಗಳ ಸಮಯವನ್ನು ಅಸಿಸ್ಟೆಂಟ್ ಕಮಿಷನರ್ ಧಾರವಾಡ ಮತ್ತು ಎಲ್ಲ ಕಮಿಷನ್ಗಳಿಗೆ ಮತ್ತು ಆಯಾ ತಾಲೂಕಿನ ಸದಸ್ಯರಿಗೆ ಅಧಿಕಾರ ಕೊಟ್ಟಿದ್ದರು ಅವರು ಮಾಡಲಿಲ್ಲ ಎರಡನೇ ಹಂತದಲ್ಲಿ ಬಗರ್ ಹುಕುಮ ಸಾಗುವಳಿ ಅಕ್ರಮ ಸಕ್ರಮ ಸಮಿತಿ ಸಮಿತಿ ಮಾಡಿದರು ಆ ಸಮಿತಿಗಳಿಗೆ ಆಯಾ ತಾಲೂಕಿನ ಎಮ್ ಎಲ್ ಎಗಳನ್ನ ಅಧ್ಯಕ್ಷರು ಮಾಡಿದರು ಅವರು ಕೂಡ ಕ್ರಮ ವಹಿಸ್ಲಿಲ್ಲ ಸೊ ಕರ್ನಾಟಕ ಸರ್ಕಾರದ ಕಂದಾಯಿಕೆ ಸಚಿವರು ನಿರಂತರವಾಗಿ ಪ್ರಯತ್ನ ಮಾಡೋದ್ರ ಮೂಲಕ ಅಕ್ರಮ ಸಕ್ರಮ ಸಮಿತಿ ಅಥವಾ ಎ ಸಿ ಅಥವಾ ತಹಸೀಲ್ದಾರ್ ಮೂಲಕ ನೀವು ಆ ಬಗರ್ ಬುಸುರ್ಗ ಒಂದು ಸಲ ಅವರಿಗೆ ನೀವು ಸಕ್ರಮಾತಿ ಮಾಡಿ ಪಟ್ಟ ಹಂಚಿಕೆ ಮಾಡಬಹುದು ಹೇಳಿದಾಗೂ ಕೂಡ ಇವತ್ತಿಗೂ ಮೀನು ಮೇಷ ಇರಿಸ್ತಿರ್ತಕ್ಕಂಥದ್ದು ಇದು ಸಂಪೂರ್ಣ ನಿರ್ಲಜ್ಜಗೇಡಿ ಸರ್ಕಾರದ ಕ್ರಮ ಅಂತ ಹೇಳ್ಬೇಕಾಗ್ತದೆ ಸೊ ಈ ನಿಟ್ಟಿನಲ್ಲಿ ಸನ್ಮಾನ ಸಿದ್ದರಾಮಯ್ಯ ನೀವು ಪ್ರಮಾಣ ಚರ್ಕ ನಾವು ರೈತರನ್ನ ಕಾಪಾಡ್ತೀವಿ ಬಡವ್ರನ್ನ ಕಾಪಾಡ್ತೀವಿ ಹಿಂದೂರಿನ ಕಾಪಾಡ್ತೀವಿ ಏನು ಪ್ರತಿಜ್ಞೆ ಮಾಡಿರಲ್ಲ ಹಾಗೆ ನಿಜವಾಗಿ ನಿಮಗೆ ಏನಾದರೂ ನೈತಿಕತೆ ಇದ್ದರೆ ಸಂವಿಧಾನ ಗೌರವ ಇದ್ದರ ತಕ್ಷಣ ಕರ್ನಾಟಕದಾದ್ಯಂತ ಸುಮಾರು ಐದು ಲಕ್ಷ ಚಿಲ್ಲರೆ ಬಗರ ಕಮಿಷನರ್ ಅರ್ಜಿ ಸಲ್ಲಿಸಿ ಪಟ್ಟ ಹಂಚಿಕೆಗೆ ಅವರು ಪಡೆದಾಡ್ತಾ ಇದ್ದಾರೆ ನಿಮ್ಮ ನಿರ್ದೇಶನ ಪ್ರಕಾರ ಯಾರು ಈಗಾಗಲೇ ಫಾರ್ಮ್ ನಂಬರ್ ಐವತ್ತು ಮೂರು ಐವತ್ತೇಳು ತುಂಬಿದ್ರಲ್ಲ ಅವ್ರಿಗೆ ಪಟ್ಟ ಹಂಚಿಕೆ ಮಾಡಬೇಕಂತೆ ಸರ್ಕಾರ ತೀರ್ಮಾನ ತೀರ್ಮಾನಗಳು ಕೂಡ ಇವತ್ತಿಗೂ ಮಾಡದೆ ಹೋದ್ರೆ ಇದು ಕಂದಾಯ ಇಲಾಖೆ ಅಧಿಕಾರಿಗಳ ವೈಫಲ್ಯ ಬಹಳ ಸ್ಪಷ್ಟವಾಗಿ ಹೇಳ್ಬೇಕದ ಆಯಾ ತಾಲೂಕು ತಹಶೀಲ್ದಾರ್ಗಳು ಇದು ಸರ್ವೆ ಮಾಡಿ ಐವತ್ತು ಐವತ್ ಮೂರು ಐವತ್ತೇಳು ಯಾರು ತುಂಬಿದಾರೋ ಆ ಎಲ್ಲ ಅರ್ಜಿಗಳನ್ನು ಅರ್ಜಿಗಳನ್ನ ಪಟ್ಟಿ ಮಾಡಿ ಅಸಿಸ್ಟೆಂಟ್ ಕಮಿಷನರ್ ಮೂಲಕ ಅದನ್ನ ತೀರ್ಮಾನದ ಮೂಲಕ ಜಿಲ್ಲಾಧಿಕಾರಿ ಮೂಲಕ ಶಿಫಾರಸು ಮಾಡಿ ಸರ್ಕಾರಕ್ಕೆ ಜವಾಬ್ದಾರಿಯನ್ನ ಮರ್ತಿರೋದು ಎಲ್ಲ ತಾಲೂಕು ಆಡಳಿತ ಅದು ವಿಶೇಷವಾಗಿ ಜಿಲ್ಲೆ ನಂಬರ್ ಒನ್ ಕಲ್ಗಡ್ಗಿ ತಾಲೂಕು ಆಡಳಿತ ಬಹಳ ಬೇಜ್ ಅಲ್ಲಿ ಅಲ್ಲಿ ಅವರು ಹೆಂಗ್ ಮಾಡ್ತಾರಂದ್ರೆ ಕಲ್ಗಡ್ಗೆ ಕಂದಾಯ ಅಧಿಕಾರಿಗಳು ಕೂಶಿನ ಕುಂಡಿ ಚೂಟ ಅವರು ಅವರ ಮತ್ತದ್ರ ತಲೆ ಮೇಲೆ ಕೈ ಆಡಿಸಿ ಅದನ್ನ ರಮ್ಸ ಅವರು ಅವರ ಇದನ್ನ ನಾವು ಯಾರು ಹೋರಾಟ ಮಾಡೋಕ್ಕಾದ್ರೂ ನಮ್ಮ ಪೂರೈಕೆ ಮಾತಾಡ್ತಾರ ಅದ್ಯಾರಾದ್ರು ರೈತರು ಆದ್ರೂ ಅವ್ರ ಅವ್ರ ಪೂರೋಗಿ ಮಾತಾಡ್ತಾರೆ ಹೀಗಾಗಿ ಡ್ಯಾಲಿಸ್ ಮಾಡೋದ್ರಿಂದ ವಿಶೇಷವಾಗಿ ಧಾರವಾಡ ಜಿಲ್ಲೆ ಇರತಕ್ಕಂತ ಎಲ್ಲ ತಾಲೂಕಾ ಮಟ್ಟದ ಕಂದಾಯ ಅಧಿಕಾರಿಗಳು ಬೇಜಾದ್ರಿಂದ ವರ್ತಿಸೋದನ್ನು ಬಿಟ್ಟು ಸರ್ಕಾರದ ನೀತಿ ನಿಯಮದ ಮತ್ತು ಆ ಪಟ್ಟ ಹಂಚಿಕೆ ನೀತಿಯನ್ನು ಮತ್ತು ಆ ಕಂದಾಯ ಕಾಣದ ಅನ್ವಯ ಎಲ್ಲ ಪಟ್ಟಿ ತಯಾರು ಮಾಡಿ ಅಸ್ಟೆಂಟ್ ಕಮಿಷನ್ ಮೂಲಕ ಜಿಲ್ಲಾಧಿಕಾರಿಗಳು ಶಿಫಾರಸು ಮಾಡಿದರೆ ನಿಮಗೆ ಕೆಲಸ ಮುಗಿತ್ತು ಮೊದಲನೇ ಹಂತ ಎರಡನೇ ಹಂತ ಜಿಲ್ಲಾಧಿಕಾರಿ ಎಲ್ಲ ಪಟ್ಟಿಯನ್ನು ನೇರವಾಗಿ ಪ್ರಧಾನ ಕಾರ್ಯದರ್ಶಿ ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಅರಣ್ಯ ಇಲಾಖೆ ಕಳಿಸಿದ್ರೆ ಸನ್ಮಾನ ಸಚಿವರು ಹೇಳಿದಂಗೆ ಮೂರು ತಿಂಗಳಿಗೆ ಎಲ್ಲ ಭಗವರಿಗೆ ಪಟ್ಟ ಹಂಚಿಕೆ ಗ್ಯಾರಂಟಿ ಹಾಕ್ದ್ರಾಗ ಏನು ಸಂಶಯನೇ ಇಲ್ಲ ಹೀಗಾಗಿ ಇದನ್ನು ಮಾಡ್ತಕ್ಕಂತಹ ಅಧಿಕಾರಿಗಳು ಯಾರಿಗೆಪ್ಪ ಅಂದ್ರೆ ಕೊಂದಾ ಇಲಾಖೆ ಅಧಿಕಾರಿಗಳಿಗೆ ಅದು ವಿಶೇಷವಾಗಿ ರಕ್ಷಣೆ ಒದಗಿಸಿ ಸಾಗುವಳಿದಾರರಿಗೆ ಸಾಗುವಳಿಯ ಹಕ್ಕುಪತ್ರವನ್ನು ನೀಡುವಂತೆ ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯವರು ಜಿಲ್ಲಾಧಿಕಾರಿಗಳ ಕಚೇರಿಯ ಎದುರು ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಮನವಿಯನ್ನು ಅರ್ಪಿಸಿದರು ತಲಾಂತರಗಳಿಂದ ಸಾಗುವಳಿ ಮಾಡುತ್ತಾ ಬಂದಂತಹ ರೈತರಿಗೆ ಯಾವುದೇ ತೊಂದರೆ ನೀಡಬಾರದು ಅವರ ಭೂಮಿಗಳನ್ನು ಮೋಜಣಿ ಮಾಡಿ ಅವರಿಗೆ ಹಸ್ತಾಂತರಿಸುವ ಕೆಲಸವಾಗಬೇಕು ಜಿಲ್ಲಾಡಳಿತ ಈ ವಿಷಯದಲ್ಲಿ ಮೀನಾಮೇಷ ಮಾಡದೆ ತಕ್ಷಣ ಸಾಗುವಳಿದಾರರ ರಕ್ಷಣೆಗೆ ಮುಂದಾಗಬೇಕು ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶ ಮಾತ್ರ ಕಂದಾಯ ಇಲಾಖೆಗೆ ಸೇರಿದ ಸರ್ಕಾರಿ ಜಾಗವನ್ನು ಹೊಂದಿದ್ದು ಕಲಘಟಗಿ ತಾಲೂಕಿನ ಸುತ್ತಮುತ್ತಲ ಹಳ್ಳಿಯ ಜನ ಸಾಗುವಳಿಯನ್ನು ಮಾಡುತ್ತಿದ್ದು ಆ ಸಾಗುವಳಿ ಭೂಮಿಯನ್ನು ಅವರಿಗೆ ನೀಡಬೇಕು ರೈತರಿಗೆ ಯಾವುದೇ ರೀತಿಯ ತೊಂದರೆಯನ್ನು ನೀಡಬಾರದು ಎಂದರು ಸುತಗಟ್ಟಿ ಗಂಜಿಗಟ್ಟಿ ಶೂರ್ಶೆಟ್ಟಿಕೊಪ್ಪ ಬೆಂಡಲಗಟ್ಟಿ ಬೀರವಳ್ಳಿ ತಬಕದ ಹೊನ್ನಳ್ಳಿ ತಾವರಗೆರೆ ಚಳ್ಳಮಟ್ಟಿ ನೀರಸಾಗರ ಕಾಡನಕೊಪ್ಪ ತುಮರಿಕೊಪ್ಪ ವರವಿ ನಾಗಲಾವಿ ನಲ್ಲಿ ಹರವಿ ಧುಮ ಧುಮಗಳ್ಳಿ ಸೇರಿದಂತೆ ಮೊದಲಾದ ಗ್ರಾಮಗಳ ಬಗರ್ ಹುಕುಂ ಸಾಗುವಳಿದಾರರ ಹಿತವನ್ನು ಸರ್ಕಾರ ಕಾಪಾಡಬೇಕೆಂದು ಆಗ್ರಹಿಸಿದರು ಈ ಪ್ರತಿಭಟನೆಯಲ್ಲಿ ಮಹದೇವ ಎನ್ ಮಾದರ್ ಲಕ್ಷ್ಮಣ್ ಬಕಾಯಿ ಸುರೇಶ್ ದೊಡಮನಿ ವಿನಾಯಕ್ ಪೂಜಾ ಸೇರಿದಂತೆ ಮೊದಲಾದವರು ಭಾಗವಹಿಸಿದ್ದರು